ಪೂಜೆಗೆ 108 ಪತ್ರಿ 108.
ಇಲ್ಲಿ ತಕ ಬಂದು ಹಂಗ ಹೋದ. ಬೇಗನೆ ಎದ್ದು ಪೂಜೆ ಮಾಡಿದ್ದಾರೆ.
ಲಿಂಗ ಪೂಜೆಕ.
ಹಾಂ.
ಲಿಂಗ ಪೂಜೆಗೆ 108 ಪತ್ರಿ, 108 ಹೂವು, 108 ಕರಿಗೆ ಇದು ಬತ್ತಿ.
ಇವ ಐದೇ ಜೂನ್ ಮಾಡ್ಕೊಂಡ್ರೆ ಬೇಗ ಆಗ್ತೈತಿ ಹಿಂಗ.
ಹತ್ತತ್ತು.
ಹತ್ತತ್ತ.
ಏ ವಿಡಿಯೋ ಮಾಡೇನ ಅದನ್ನ.
ಕತ್ರಿಲೆ ಕಟ್ ಮಾಡಿ ಕಳ್ಸಾನ ಹಿಂಗೆ ಉಡಿಸಿ.
ಹಾಂ, ಅವು ಬೇಗ ಆಗ್ತೈತೆ ಆ ಥರ ಮಾಡಿದ್ರೆ.
ಮಮ್ಮಿ ಎರಡು ಚಲನ್ದಾಗ ಬರ್ತಾವ ಏನು ನೋಡಿ.
ಹತ್ತಿದವ.
ಹ್ಞೂ.
ಸುಂತಾಕ ಬಂದಾಗ ಕಿಚನ್ದಾಗ. ನಂಗ ಮಣ್ಣೆತ್ಲೆ ಹತ್ತಿ ನಿನ್ ತಲೆಗೆ ಎಣ್ಣೆ ಹಚ್ಚಿನಲ್ಲ, ಅದಕ್ಕ ನಿಮ್ಮ ಅತ್ತಿ ಕಡೆ ನೀನು ಒಂದ್ಸರಿ ಎಣ್ಣೆ ಹಚ್ಕೊಂಡ ವಿಡಿಯೋ ಮಾಡಿ ಹಾಕತ್ತು.
ಯಾರಕ್ಕೆ?
ಕಮೆಂಟ್ ಹಾಕಿದ. ಯಾರು ಹೇಳು? ಕಿರಣ್ ಅಣ್ಣ ಅಕ್ಕ.
ಯಾ ಕಿರಣ?
ಕಿರಣ್ ಅಣ್ಣ ಇದನ್ನಲ್ಲ ಊರ ಮನಿ.
ಊರಾಗ ಕಿರಣ ಇದೇ ಕೆಲ ಆಕೆ.
ಹಾ, ಆಕೆ ಕಮೆಂಟ್ ಹಾಕಿದ.
ಎಲ್ಲಿ ತಂದಳ ಇವ?
ಇಲ್ಲಿ ನಾನು ನಮ್ಮ ಅತ್ತೆ ಇಬ್ಬರು ಕೂಡಿ 108 ಬತ್ತಿಯನ್ನು ಮಾಡಿದ್ವಿ. ನಮ್ಮ ಅತ್ತೆ ಎಲ್ಲ ಕಿತ್ ಕಿತ್ ಕೊಟ್ಟರು. ಇದನ್ನೆಲ್ಲ ತಿಕ್ಕಿ ಇಷ್ಟೆಲ್ಲ ಮಾಡಿದೆ. ಇದನ್ನು ಪ್ರತಿ ಸೋಮವಾರ ಮುಂಜಾನೆ ಶ್ರಾವಣ ಸೋಮವಾರ ಪೂಜೆ ಮಾಡ್ತಾರೆ. ಇದನ್ನು ನಾಳೆ ಪೂಜೆ ಮಾಡಿರ್ತಾರೆ. ನಾಳೆ ತೋರಿಸ್ತೀನಿ ಯಾವ ಥರ ಪೂಜೆ ಮಾಡ್ತಾರೆ ಅಂಥೇಳಿ. ಪವಿತ್ರ ಇವತ್ತು ಊರಿಂತ್ರ ಬಂದಿದ್ಲು. ಅವಳು ಬರುವಾಗ ಬೆಳಗಾವಿ ಕುಂದ ತೊಗೊಂಬಂದಿದ್ಲು. ಬೆಳಗಾವಿಗೆ ಹೋಗಿದ್ಲು ಅವ್ರ ಅಕ್ಕನ ಹತ್ರ. ಇದನ್ನು ಮನೆಯಲ್ಲೆಲ್ಲ ಅಂತಿತ್ತಾರಂತೇಳಿ ಬೆಳಗಾವಿ ಕುಂದ ತೊಗೊಂಬಂದಿದ್ಲು. ಅದನ್ನೇ ಎಲ್ಲ ಪಂಚಮಿ ಉಂಡಿ ಚಕ್ಲಿ ಎಲ್ಲ ತಿನ್ಕೊಂತ ಕೂತಿದ್ದಾರೆ ಎಲ್ಲರೂ. ಈ ಥರ 108 ಬತ್ತಿಯನ್ನು ಮಾಡಿದ್ವಿ. ಅದು ಎಲ್ಲ ದೇವ್ರ ಪೂಜೆ ಆಗೋ ತನಕ ಎಲ್ಲ ಸುಟ್ಟು ಈ ಥರ ಆಗಿದೆ ಇದು. ನಮ್ಮತ್ತೆ ಬೆಳಗ್ಗೆ ನಸುಕಿನಾಗನೇ ಪೂಜೆ ಮಾಡಿ, ಬೆಳಗಿನ ಜಾವನೇ ಬೇಗನೆ ಎದ್ದು ಪೂಜೆ ಮಾಡಿದ್ದಾರೆ. ಎಲ್ಲ ಶಿವನ ಪೂಜೆ ಎಲ್ಲ ಮಾಡಿದ್ದಾರೆ. ಈ ಪೂಜೆಯನ್ನು ಪ್ರತಿ ಸೋಮವಾರ, 5 ಸೋಮವಾರ, ಶ್ರಾವಣ 5 ಎಷ್ಟು ಸೋಮವಾರ ಬರುತ್ತೋ ಅಷ್ಟು ಸೋಮವಾರ ಈ ಪೂಜೆಯನ್ನು ಮಾಡ್ತಾರೆ. ಇಲ್ಲ, ಕಪ್ರ ಮತ್ತು ಸಕ್ರೆ ತೊಗೊಂಡಿದ್ದೇನೆ. ಕಪ್ರ ಸಕ್ರೆ ತೊಗೊಂಡೇನೆ. ಹಾಂ, ಕಪ್ರ ತೊಗೊಂಡೇನೆ. ಇಲ್ಲೇ ಇದ್ದು ಈ ಸೊಳ್ಳಿದಾವಲ್ಲ ಇದ್ರಾಗ. ಕೆಲವು ಮಂದಿ ಪಾಪ ಸಾಗು.
ಹಾಯ್ ಪಯ್ಯ.
ನಮಗಲ್ಲ ಅದು, ಫೋಟೋ ತೆಗಿಯೋದು ಬೇಡ ಅಂದ್ರೆ ವಿಡಿಯೋ ಮಾಡಬೇಡ ಅಂದಿಲ್ಲ ಅವರು. ರಶ್ಮಿ, ತಮ್ಮೂರಿಗೆ ನೋಡಲ್ಲ.
ಇದು ರೋಡು ಬಂದಿದೆ ಈ ಹೋಗೋದು.
ಸುಂದೋಳಿ ಮ್ಯಾಗ ಬರುತ್ತಲ್ಲ.
ಈಗ ಸುಂದರ ಮೇಲೆ ಹೋಗ್ತಿದ್ದ.
ಮತ್ತೆ ಇನ್ನೊಂದು ರೋಡ್ಲೆ ಹಿಡ್ಕೊಂಡು
ರೋಡ್ದವ್ರಿ.
ಮನೆಗೆ ಹೋಗೋಣ ಅನ್ಕಂತ ದೂರ ಆಗ್ತೈತೇನ್ ಮತ್ತೆ?
ಇಟ್ಟ ರೂಟ್ ಅದು ಆ ಇಟ್ಟು ಹೋಗಿ ಆ ಇಟ್ಟು ಬರ್ಬೇಕು.
ಇಲ್ಲಿ ತಕ ಬಂದು ಹಂಗ ಹೋಗೋದ.